ಯಾವಾಗಲೂ ನಾವು ಬೆಳಗಿನ ತಿಂಡಿಗೆ ಮಾಮೂಲಾಗಿ ಸೌತೆಕಾಯಿ ದೋಸೆ ಮತ್ತು ಉದ್ದಿನ ದೋಸೆ, ರವಾ ದೋಸೆ ಎಲ್ಲ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಇವತ್ತು ನಾನು ನಿಮಗೆ ಸ್ವಲ್ಪ ಡಿಫ್ರೆಂಟಾಗಿ ಅದರಲ್ಲಿ ಸಾಂಬಾರು ದೋಸೆ ಹೇಳಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಅಮ್ಮ ಇದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರ ಹತ್ರ ಕೇಳಿಕೊಂಡು ನಾನಿವತ್ತು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ತುಂಬ ಹಿಂದಿನ ಕಾಲದಿಂದಲೂ ಮಾಡ್ತಾ ಬರ್ತಾ ಇರುವಂಥ ಒಂದು ದೋಸೆ ಇದು. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನೀವು ಬೇಗ ಮಾಡ್ಕೊಳ್ಬೋದು ಇದನ್ನು, ಅಂದರೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಈ ಸಾಂಬಾರು ದೋಸೆನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಫುಲ್ ಗೋಲ್ಡನ್ ಬ್ರೌನ್ ಆಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ, ಸ್ಟಾರ್ಟ್ ಮಾಡೋಣ.
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಒಂದು ಪಾತ್ರೆಗೆ 2 ಕಪ್ನಷ್ಟು ದೋಸೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಭಾರತ್ ಅಕ್ಕಿ ಆದರೂ ತೊಗೊಳ್ಬೋದು ಅಥವಾ ರೇಷನ್ ಅಕ್ಕಿ ಆದರೂ ತೊಗೊಳ್ಬೋದು, ಯಾವುದಾದ್ರೂ ಓಕೆ. ಹಾಗೆ ಒಂದು 4-5 ಚಮಚದಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಇಷ್ಟು ಕಡಿಮೆ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ ಅಂತ ನಾನು ಆಮೇಲೆ ನಿಮಗೆ ಹೇಳ್ತೀನಿ, ಓಕೆನಾ. ಈಗ ನೋಡಿ, ಇದಕ್ಕೆ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ವಾಶ್ ಮಾಡಿಕೊಂಡು ಒಂದು 4ರಿಂದ 5 ಗಂಟೆಗಳ ಕಾಲ ಇಟ್ಕೊಳ್ಬೇಕು. ಮತ್ತು ಒಂದು 2-3 ಸಾರಿ ಚೆನ್ನಾಗಿ ನೀರು ಹಾಕಿ ಆ ನೀರನ್ನು ಚೇಂಜ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ನೋಡಿ, ಪುನಃ ಇದಕ್ಕೆ ಒಳ್ಳೆ ನೀರನ್ನು ಹಾಕಿಬಿಟ್ಟು ಇದಕ್ಕೆ ಒಂದು 4-5 ಗಂಟೆಗಳ ಕಾಲ ಇದನ್ನು ಹಾಗೆ ನೆನೆಯೋಕೆ ಇಟ್ಬಿಡೋಣ. ಮತ್ತು 4-5 ಗಂಟೆ ಆದಮೇಲೆ ಈಗ ನೋಡಿ, ನಾನು ಇದನ್ನ ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು 2 ಬ್ಯಾಚಲ್ಲಿ ಹಾಕ್ಕೊಳ್ತೀನಿ, ಯಾಕಂದರೆ ಜಾಸ್ತಿ ಅಕ್ಕಿ ಇದೆ ಅಲ್ವಾ, ಸೊ ಒಂದೇ ಸಾರಿ ಹಿಡ್ಸಲ್ಲ ಅಂದ್ಬಿಟ್ಟು 2 ಬ್ಯಾಚಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ನೋಡಿ, ಒಂದು 5-6 ಚಮಚದಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು 2-3 ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ದೋಸೆ ಅಲ್ವಾ ಇದು, ಸೊ ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಬೇಕಾಗತ್ತೆ. ಹಾಗೆ ಒಂದು 5-6 ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ, ಕಲರು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಒಂದು ಸೌತೆಕಾಯಿಯನ್ನು ತುರ್ಕೊಂಡು ಒಂದು ಸ್ವಲ್ಪ ಈಗ ಈ ಬ್ಯಾಚ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಒಂದು ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೋಡಿ, ಈಗ ಜಾಸ್ತಿ ನೀರೇನು ಬೇಕಾಗಲ್ಲ. ಈಗ ಒಂದು ಸರಿ ಇದಿಷ್ಟು ನೀರು ಹಾಕಿ ಒಂದ್ಸರಿ ರುಬ್ಬಿಕೊಂಡು ಪುನಃ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳೋಣ, ಓಕೆನಾ. ಆಮೇಲೆ ಈಗ ರುಬ್ಕೊಂಡಿರೋಂಥದ್ದನ್ನು ನಾನೀಗ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತು ನಾನು ಆಗಲೇ ಹೇಳಿದೆ ಅಲ್ವಾ, ಯಾಕೆ ನಾನು ಒಂದು 5-6 ಚಮಚದಷ್ಟು, ಒಂದು 2-3 ಚಮಚದಷ್ಟಷ್ಟೇ ನಾನು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ ಅಂತಂದರೆ, ನಾನು ಆಮೇಲೆ ಸೌತೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಅಲ್ವಾ. ಸೊ ಎರಡನ್ನೂ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ದೋಸೆ ತುಂಬ ಮೆತ್ತಗಾಗ್ಬಿಡುತ್ತೆ.
ಈಗ ನೋಡಿ, ಉಳಿದಿರೋಂಥ ಸೌತೆಕಾಯಿ ಅಂದರೆ ಟೋಟಲ್ ಆಗಿ ನಾನು ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಹಾಫ್ ಆವಾಗ ಹಾಕ್ಕೊಂಡಿದ್ದೀನಿ, ಮತ್ತು ಈಗ ಹಾಫ್ ಹಾಕ್ಕೊಂಡಿದ್ದೀನಿ. ಪುನಃ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಈಗ ನೋಡಿ, ಇದನ್ನು ಅದೇ ಪಾತ್ರೆಗೆನೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಮೊದಲೇನು ನಾನು ರುಬ್ಕೊಂಡಿದ್ದೀನಿ ಅಲ್ವಾ, ಅದೇ ಪಾತ್ರೆಗೆನೆ ಈಗ ರುಬ್ಕೊಂಡಿರೋದನ್ನು ಕೂಡ ಹಾಕಿ ಈಗ ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಎರಡು ಹಿಟ್ಟು ಸರ್ಬೇರಿಸಿ ಸರಿಯಾಗಿ ಬರಬೇಕು. ಆ್ಯಕ್ಚುಲಿ ನೀವು ಸಾಂಬಾರು ದೋಸೆಗೆ ಈ ರೀತಿ ಸೌತೆಕಾಯನ್ನು ಹಾಕ್ಕೊಳ್ಳೋದ್ರಿಂದ ಅದೆಲ್ಲ ಮಸಾಲ ಜೊತೆಗೆ ಸೌತೆಕಾಯಿ ಕೂಡ ಸೇರಿಕೊಂಡು ಒಳ್ಳೆ ಪರಿಮಳವಾಗಿ ಬರುತ್ತೆ ದೋಸೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದರಲ್ಲಿ ಹಾಫ್ ಮಾತ್ರ ನಾನು ತೆಗೆದಿಟ್ಕೊಂಡು ಉಳಿದಿರೋ ಹಾಫನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಒಂದೇ ಸಾರಿ ನನಗೆ ಇಷ್ಟು ಹಿಟ್ಟು ಬೇಕಾಗಲ್ಲ. ಸೊ ಅದ್ರ ನೆಕ್ಸ್ಟ್ ಡೇ ನಾವು ಮಾಡೋದಿದ್ರೆ ಇದು ಹಿಟ್ಟು ತುಂಬ ಹುಳಿ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ನಾಳೆ ಬೇಕಾಗಿರುವಷ್ಟು ದೋಸೆ ಹಿಟ್ಟನ್ನು ಮಾತ್ರ ತೆಗೆದು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಉಳಿದಿರೋದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ. ಒಂದು ಅಂದರೆ ಫರ್ಮೆಂಟೇಷನ್ಗೋಸ್ಕರ ಒಂದು 7ರಿಂದ 8 ಗಂಟೆಗಳ ಕಾಲ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನೆಕ್ಸ್ಟ್ ಡೇ ಅಲ್ಲ, ಅದ್ರ ನೆಕ್ಸ್ಟ್ ಡೇ ಮಾಡುವಾಗ ಅದ್ರ ಹಿಂದಿನ ದಿನ ತೆಗೆದು ನಾವು ಹೊರಗಡೆ ಇಟ್ಕೊಂಡ್ರೆ ಸಾಕಾಗತ್ತೆ. ಓಕೆನಾ? ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ನೋಡಿ, ಈಗಾಗಲೇ ನಾನು ಪಾಲಕ್ಕಿಂದ ಇನ್ಸ್ಟಂಟ್ ದೋಸೆ ಮಾಡೋದು, ಮತ್ತು ಬಾಳೆಹಣ್ಣಿಂದ ಸೆಟ್ ದೋಸೆ ಮಾಡೋದು, ಹಾಗೆ ಇನ್ನೊಂದು ರೀತಿ ಗರಿಗರಿಯಾಗಿರುವಂಥ ಟೊಮೆಟೊ ದೋಸೆನ ಇನ್ಸ್ಟಂಟಾಗಿ ಹೇಗೆ ಮಾಡ್ಕೊಳ್ಬೇಕು, ಮತ್ತು ಮಗೆಕಾಯಿ ಆಮ್ಲೆಟು, ಸಿಕ್ಕಾಪಟ್ಟೆ ದೋಸೆ ರೆಸಿಪಿಗಳನ್ನು, ಕಬ್ಬಿನ ಹಾಲಿನ ದೋಸೆ ಮತ್ತು ಇನ್ನೊಂದು ರೀತಿ ಸಾಂಬಾರು ದೋಸೆಗಳನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗ ನೋಡಿ, ಬೆಳಗ್ಗೆ ನಾನು ಈ ಹಿಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ, ಅಂದರೆ ಪಕ್ಕಕ್ಕಿಟ್ಟಿದ್ದೆ ಅಲ್ವಾ, ಸೊ ಆ ಹಿಟ್ಟನ್ನು ನೀವೀಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಒಂಥರ ಹಗೂರವಾಗಿ ಆಗಿರುತ್ತೆ. ಬೆಳಗ್ಗೆ ಹೇಳೋಷ್ಟೊತ್ತಿಗೆ ನಾವು ಸೌತೆಕಾಯಿ ಮತ್ತು ಒಂದು ಸ್ವಲ್ಪನೇ ಉದ್ದೆಲ್ಲ ಹಾಕಿರೋದ್ರಿಂದ ಫುಲ್ ಘಮ ಘಮ ಸ್ಮೆಲ್ ಬರ್ತಾ ಇದೆ ಆಲ್ರೆಡಿ. ಮತ್ತು ಇದಕ್ಕೆ ನೋಡಿ, ಒಂದೆರಡು ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಚಾಪರ್ನಲ್ಲಾದರೂ ಕಟ್ ಮಾಡ್ಕೊಂಡು ಹಾಕಿದ್ರೇ ಚೆನ್ನಾಗಾಗುತ್ತೆ. ಹಾಗೆ ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯನ್ನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ನಾನು ತೆಗೆದಿಟ್ಕೊಂಡಿದ್ದೀನಿ, ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಹಾಗೆ ಒಂದೆರಡು ಚಮಚದಷ್ಟು ನಾನು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ನೀರು, ಅಂದರೆ ನೋಡಿಕೊಂಡು ದೋಸೆ ಹಿಟ್ಟಿಗೆ ಹದಕ್ಕೆ ರೆಡಿ ಆಗಬೇಕು ಅದು. ಆ ರೀತಿ ಹದಕ್ಕೆ ನೀವು ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನೋಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಈ ದೋಸೆ. ಇದಕ್ಕೆ ಮತ್ತೆ ಈಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೇನೆ ಇನ್ನೊಂದು ಇಂಗ್ರೀಡಿಯೆಂಟ್ ಅಂದರೆ ಇದಕ್ಕೆ ಈಗ ಒಂದು ಚಮಚ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಬೆಸ್ಟ್ ಟಿಪ್ಪು, ನೀವು ಯಾವುದೇ ದೋಸೆಗಾಗಲಿ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಸಪೋಸ್ ಈ ರೀತಿ ಜೋನಿ ಬೆಲ್ಲ ಇರಲಿಲ್ಲ ಅಂತಾದರೆ ನೀವು ಒಂದು ಚಮಚ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಓಕೆನಾ? ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾನು ಆಗಲೇ ಕಾವಲಿ ಕೂಡ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಈಗ ಕಾವಲಿ ಕಾದಿದೆ, ಅದ್ರ ಮೇಲೆ ಈಗ ನಾನು ದೋಸೆನ ಹೊಯ್ತಾ ಇದ್ದೀನಿ. ಜಾಸ್ತಿ ಏನು ಹರಗೋದು ಬೇಡ, ಒಂದು ಸ್ವಲ್ಪ ಈ ರೀತಿ ಹರಕೊಂಡ್ರೆ ಸಾಕಾಗತ್ತೆ. ಇದ್ರ ಮೇಲ್ಗಡೆಗೆ ಕೂಡ ನಾನು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಮತ್ತು ಎಳ್ಳು ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಬೇಕು ಅಂದರೆ ಹಾಕ್ಕೊಳ್ಬೋದು, ಆಪ್ಷನಲ್ ಇದು. ಬಟ್ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಪ್ಪ ಹಾಕ್ಕೊಳ್ಳೋದ್ರಿಂದ ಇದೆಲ್ಲ ಫ್ಲೇವರು ಮಿಕ್ಸ್ ಆಗಿದೆ ಅಲ್ವಾ, ಎಷ್ಟು ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಮುಚ್ಚಳನ ಮುಚ್ಚಿಡ್ತಾ ಇದ್ದೀನಿ. ಹಾಗೆ ಒಂದು ನಿಮಿಷ ಮುಚ್ಚಳ ಮುಚ್ಚಿ ಅದನ್ನು ಓಪನ್ ಮಾಡಿಬಿಟ್ಟು ಈಗ ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ದೋಸೆ. ನೋಡೋದಕ್ಕೆ ಚೆನ್ನಾಗಿ ಕಾಣೋದಷ್ಟೇ ಅಲ್ಲ ಫ್ರೆಂಡ್ಸ್, ತಿನ್ನೋದಕ್ಕೂ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ ಇದು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗೋಲ್ಡನ್ ಕಲರ್ ಆಗಿ ಬರುತ್ತೆ. ಎಲ್ಲ ದೋಸೆನೂ ಇದೇ ರೀತಿ ಆಗುತ್ತೆ ಫ್ರೆಂಡ್ಸ್. ಅಂದರೆ ನಾವು ಏನು ಕಲರ್ ಹಾಕಿದ್ದೇವೇನೋ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ. ಅಂದರೆ ನಾವು ಬ್ಯಾಡಗಿ ಮೆಣಸನ್ನು ಹಾಕಿರ್ತೀವಿ ಅಲ್ವಾ, ಸೊ ಅದು ಮಸಾಲ ಜೊತೆ ಮಿಕ್ಸ್ ಆಗಿ ಈ ಕಲರ್ ಆಗಿ ಬರುತ್ತೆ, ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನೀವು ಒಂದೇ ಸಾರಿ ಇದನ್ನು ಒಂದಷ್ಟು ದೋಸೆನ ಮಾಡಿಬಿಟ್ಟು ಕೂಡ ಆಮೇಲೆ ಬಿಸಿ ಬಿಸಿ ಮಾಡಿ ಕೂಡ ಹಾಕ್ಕೊಳ್ಬೋದು. ಯಾಕಂದರೆ ಇದು ಸ್ವಲ್ಪ ಬೇಯೋದಕ್ಕೆ ಟೈಮ್ ಬೇಕಾಗತ್ತೆ, ಅಂದರೆ ಸಡನ್ನಾಗಿ ಬೇಯೋದಿಲ್ಲ. ಒಳಗಡೆ ಎಲ್ಲ ನಾವು ಜಾಸ್ತಿ ಹಾಕಿರ್ತೀವಿ ಅಲ್ವಾ ಈರುಳ್ಳಿ ಇದೆಲ್ಲ, ಸೊ ಅದಕ್ಕೋಸ್ಕರ ಬೇಯೋದಕ್ಕೆ ಮಾಮೂಲಿ ದೋಸೆಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗತ್ತೆ. ಸೊ ಇದು ಚಟ್ನಿ ಮತ್ತು ಬೆಣ್ಣೆ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಹೇಳೋದು ನಿಮಗೇನೆ ಗೊತ್ತಾಗತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.